ಮಳೆ ಬಂತು ಮಳೆರಾಯ, ಕೊಡೆ ಹಿಡಿಯೋ ಸುಬ್ರಾಯ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು reliancemart ಬಂದಿದ್ದೀವಿ. ಯುಕ್ತ ಬೇಬಿ shopping ಮಾಡಬೇಕು ಅಂತ ಹಠ ಮಾಡಿದ್ಲು. ಮನೇಲಿ ಒಂದಷ್ಟು ಸಣ್ಣ ಪುಟ್ಟ ತರೋದಿತ್ತು, ಸೊ ಅದಕ್ಕೋಸ್ಕರ ಬಂದ್ವಿ. ಸೂಪ್ ತೊಗೊಳಕ್ಕೆ ಹೋಗಿದ್ದಾಳೆ. ಬಿಸಿ ಬಿಸಿಯಾಗಿ ಸೂಪ್ ಕುಡಿತೀನಿ ಅಂತ ಹೇಳ್ತಾ ಇದ್ಲು. ನೋಡಿ, ಅವಳೇ ಹೇಗೆ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ, ತಾನೇ ಎಲ್ಲ ತೊಗೊಂಡು ಬರ್ತೀನಿ ಅಂತ. ಅದು ಎಂಥದ್ದು? ಎಂಥದ್ದು ಹೇಳೋದು? ಎಂಥದ್ದು? ಎಂಥದ್ದು ಹೇಳು, ಪಡಕ್ನೆ ಹೇಳು. ಬೇಡವಾ? Good girl. ಹಾಂ, ಹ್ಞೂ
ಎಂತಂತ? ಇದೆಂತಂತ?
ಪ್ರಿಂಗಲ್ಸ್. ಹ್ಞೂ,
ಓ, ಇದು ಎಂತಂತ?
ಅದು ಪ್ರಿಂಗಲ್ಸ್. ನಾವು ಹೋಗಿರೋದು ನೈಟ್ ಟೈಮ್ ಆಗಿತ್ತು, ಸುಮಾರು 9 ಗಂಟೆ ಆಗಿತ್ತೇನೋ. 10 ಗಂಟೆವರೆಗೆ ಓಪನ್ ಇರುತ್ತೆ ಅಂತ ಅನಿಸುತ್ತೆ. ಇವಾಗ reliancemart ದೊಡ್ಡದಾಗಿ ಕೂಡ ಮಾಡಿದ್ದಾರೆ, ಕೆಳಗಡೆ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿಬಿಟ್ಟು. ಜಾಸ್ತಿ ಏನು ತೊಗೊಳ್ಳೋದು ಇರಲಿಲ್ಲ, ಸೊ ಬೇಬಿನೆಲ್ಲ ತೊಗೊಂಡು ಹೊರಟ್ವಿ ಅಲ್ಲಿಂದ. ಯುಕ್ತಾಳಿಗೆ ಚಾಕ್ಲೇಟು ಬಿಸ್ಕೆಟು ಎಲ್ಲ ಕಂಡಾಗ ತೊಗೋಬೇಕು ಅನಿಸುತ್ತೆ. ಆಮೇಲೆ ನಾವೇನು ಹೇಳ್ತೀವಿ ಅಂತ ನಮ್ಮ ಮುಖ ನೋಡ್ತಾ ಇರ್ತಾಳೆ.
ಹೇಳು.
ಬೇಗನೆ ತಗೋ, ಬೇಗನೆ. ಹ್ಞೂ, ಎಂತ ತಗೋತ್ತೆ?
ಒಂದು ಬೇಡ.
ಹ್ಞೂ, ಹಾಗೆ ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಟೈಮಿಗೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಒಂದು ತಿಳಿ ಸಾರು, ಆಮೇಲೆ ಒಂದು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಖಾರ ಖಾರವಾಗಿ ಏನಾದರೂ ತಿನ್ನೋಣ ಅನಿಸ್ತಾ ಇರುತ್ತಲ್ವ ಮಳೆಗಾಲಕ್ಕೆ. ಹಾಗೆ ಬಿಸಿ ಬಿಸಿಯಾಗಿ ಸಾಂಬಾರು, ಆಮೇಲೆ ಹಲಸಿನ ಸೊಳ್ಳೆಯಿಂದ ಹಸಿ, ಉಪ್ಪಲ್ಲಿ ಹಾಕಿರೋ ಹಲಸಿನ ಸೊಳ್ಳೆಯಿಂದ ಹಸಿ ಮಾಡಿದ್ದೆ. ಮೊಸರು ಈರುಳ್ಳಿ ಎಲ್ಲ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ದೀಪಕ್ ಅವರು ಯುಕ್ತಳನ್ನು ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ನಾನು ಮೊದಲಿಗೆ ಊಟ ಮಾಡ್ಕೋತಾ ಇದ್ದೀನಿ, ಹಸಿವಾಗಿ ಬಿಟ್ಟಿದೆ ಅಂತ. ಮಳೆ ಹೋಯ್ತಾ ಇದ್ದರೆ ಕರ್ಕೊಂಡು ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಲೇಟ್ ಕೂಡ ಆಗುತ್ತೆ. ಬಂದ ತಕ್ಷಣ ಇಬ್ಬರಿಗೂ ಊಟ ಕೊಡ್ತೀನಿ.
ದೀಪಕ್ ಅವರು ಗೇರು ಬೀಜವನ್ನು ಸುಡ್ತಾ ಇದ್ದಾರೆ. ಬೆಂಕಿ ಎಲ್ಲ ಮಾಡಿಬಿಟ್ಟು ಈ ಥರ ಐಡಿಯಾ ಎಲ್ಲ ಮಾಡಿದ್ದಾರೆ ಸುಡೋಕೆ. ಇದು ಕಬ್ಬಣದ ಪಟ್ಟಿ.
ಇದು ಶೇಂಗಾ, ಸಾರಿ, ಗೇರ್ ಬೀಜ. ಆ ಕಡೆಗೆ ಇದು ಕಬ್ಬಿಣದ ಆ್ಯಂಗಲ್ ಪಟ್ಟಿ ಒಂದುಂಟು ಒಂದರದ್ದು.
ಆಮೇಲೆ ಇದು ಗರಟೆ.
ಎಂತಕ್ಕೆ ಹಿಂಗೆ ಮಾಡಿದ್ದು ಹೇಳು? ಬೆಂಕಿ ತಾಗಲಿ ಶೇಂಗಕ್ಕೆ ಡೈರೆಕ್ಟಾಗಿ.
ಹ್ಞೂ,
ಹಾಂ,
ತಗಡಲ್ಲಿ ಸುಟ್ಟರೆ ಚೆನ್ನಾಗಾಗುತ್ತೆ, ತಗಡಿಲ್ಲ, ಸೊ ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಕೋತಾ ಇದ್ದೀವಿ.
ತಗಡಿಗೆ ಹೋಲ್ ಹಾಕೊಂಡು ಸುಡವು.
ಹ್ಞೂ, ಇದಕ್ಕಾದ್ರೆ ಅಂಥದ್ದು ಬೇಡ.
ಹ್ಞೂ.
ಹ್ಞೂ,
ಹಾಂ,
ಎಂಥದ್ದು ಹೊದಕ್ಲೆ ಅಂತಕ್ಕೆ ಚಳಿನಾ? ನೀ ಎದಕ್ಕೆ ಅಲ್ಲಿಂದ ಬಾ ಏಳು.
ಹೊಡ್ತು ಆಡಪಟ್ಟ ಇಲ್ಲ ನಾನು.
ಅಲ್ಲೆಲ್ಲ ಕುತ್ಕೊಳ್ದೆ ಒದ್ದೆ ಆಗ್ತು. ನೀ ಎದಕ್ಕೆ ಅಲ್ಲಿಂದ ಎದಕ್ಕ ಮಗ?
ಚಳಿ ಬೆಂಕಿ ಹತ್ರ ಇದ್ದೆ ಚಳಿ ನೋಡ ನೋಡಿ, ಹ್ಯಾಂಗೆ ಬೆಂಕಿ ಹತ್ರ ನೋಡಿ ಈಗ ಫೋಟ್ ಎಂಬ ಒಂದ್ಸಲ.
ಎಲ್ಲ ಆಗ್ತಾ ಇದೆ
ಇವಾಗ ಗೇರ್ಬೀಜನೆಲ್ಲ ಸುಟ್ಟಿದ್ದಾಯಿತು. ಎಲ್ಲ ಜಪ್ಪಿ ಓಪನ್ ಮಾಡ್ತಾಯಿದ್ದೀನಿ, ಎಲ್ಲವೂ ಕೂಡ ಹಾಳಾಗಿಬಿಟ್ಟಿದೆ.
ನೋಡಿ. ನಮ್ಮ ಕತೆ ಏನಾಗಿದೆ ಅಂತ, ಅಷ್ಟು ಹಾಳು, ಒಂದೇ ಒಂದು ತಿನ್ನೋಕೆ ಬಂದಿಲ್ಲ. ಒಂದು 25 ಬೀಜ ಸುಟ್ಟಲ್ಲಿ ಒಂದು ಒಂದು ಎರಡು ಸಿಗ್ತಾನಲ್ಲ.
ಒಂದು ವೇಸ್ಟ್ ಮತ್ತೆ ತಗಂತೀರ ಮತ್ತು.
ಮುಸುಂಬೆ.
ಆಗಲೇ ಹೇಳಿರೋ ಹಾಗೆ ಸುಮಾರು ಇದು ಒಂದು ವಾರದ ವ್ಲಾಗ್ ಆಗಿರುತ್ತೆ. ಇವಾಗ ನಾವು ಕದಂಬಕ್ಕೆ ಬಂದಿದ್ದೀವಿ. ಅಮ್ಮ ತೆಂಗಿನಕಾಯಿ ತೊಗೊಳ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಅಲ್ಲಿ ಎಲ್ಲ ಸಿಗುತ್ತೆ, ಆರ್ಗಾನಿಕ್ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. ಸೊ ನನಗೆ ಸಣ್ಣ ಮೆಣಸು, ಗಾಂಧಾರಿ ಮೆಣಸು ತೊಗೊಳೋದಿತ್ತು, ಅದನ್ನು ಕೂಡ ತೊಗೊಂಡಂಗಾಯಿತು ಅಂತ ಬಂದ್ವಿ. ಇಲ್ಲಿ ಎಲ್ಲ ಥರದ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂದರೆ ಮನೆಯಲ್ಲೇ ಹೋಮ್ ಮೇಡ್ ಮಾಡಿರೋ ಹಪ್ಪಳ, ಸಂಡಿಗೆ ಎಲ್ಲವೂ ಕೂಡ ಸಿಗುತ್ತೆ, ಉಪ್ಪಿನಕಾಯಿ ಎಲ್ಲ ಸಿಗುತ್ತೆ. ಹಾಗೆ ಆನ್ಲೈನ್ ಸೇಲ್ ಕೂಡ ಇದೆ, ಅಲ್ಲಿ ಬೋರ್ಡ್ ಹಾಕ್ಕೊಂಡಿತ್ತು, ಅದನ್ನು ಕೂಡ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ನಿಮಗೆ ಬೇಕಾದರೆ ಆನ್ಲೈನ್ ಕೂಡ ಬೈ ಮಾಡ್ಬೋದು.
ಸೋಡಾ ಹಾಕಿದ್ರೆ ಚಲೋ ಉಬ್ತಿತ್ತು.
ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬದನೆ ಬಜೆ ಮಾಡ್ತಾಯಿದ್ದೀನಿ. ಅಪ್ಪ ಅಮ್ಮ ಬಂದಿದ್ರಲ್ವ, ಸೊ ಅವರು ಅತ್ತೆ ಮನೆಗೆ ಹೋಗಿದ್ರು, ಕಮಲತ್ತೆ ಮನೆಗೆ. ಕಮಲತ್ತೆ ಮನೆಯಲ್ಲಿ ಅವರೇ ಬದನೆಕಾಯಿ ಎಲ್ಲ ಬೆಳೀತಾರಲ್ವ, ಅಲ್ಲಿಂದ ಕೊಟ್ಟು ಕಳಿಸಿದ್ರು ಒಂದಷ್ಟು ಬದನೆಕಾಯಿನೆಲ್ಲ. ಬದನೆಕಾಯಿ ಫ್ರೆಶ್ ಆಗಿರೋದು ಕಾಣ್ತಲ್ವ, ಸೊ ಅದನ್ನು ಸ್ಲೈಸ್ ಆಗಿ ಮಾಡಿಬಿಟ್ಟು ಪೇಸ್ಟೆಲ್ಲ ಹಾಕಿ, ಹಸಿ ಮೆಣಸಿನ ಪೇಸ್ಟೆಲ್ಲ ಹಾಕಿ ಮಾಡಿರೋದು ಸಖತ್ತಾಗಿತ್ತು. ಈ ಥರ ಜೋರು ಮಳೆಗೆ ಟೀ ಕಾಫಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಹಂಗೆ ಹೋಗ್ತಂಗೆ ಇಬ್ರಿಗೂ.
ನೋಡೀರಿ ನಿಮ್ಮ ಮುಖ ನೋಡಿ ಮಶಿಕೆಂಡ. ದೀಪಕ್ ಅವರಿಗಂತೂ ಕಾರ್ನ್ ಬೇಯಿಸೋದೇ ಕೆಲಸ, ಆಮೇಲೆ ಗೇರುಬೀಜ ಬೇಯಿಸೋದು ಕೆಲಸ, ಸಂಜೆ ಆದ ತಕ್ಷಣ ಇದೇ ಕೆಲಸ ಅವ್ರದ್ದು. ಮಳೆ ನೋಡಿ, ಮಳೆ ಎಷ್ಟು ನೋಯ್ತಾ ಇದೆ ಅಂತ.
ಹ್ಞೂ ವಾವ್, ಇಲ್ಲಿ ಮಿಸ್ ಯುಕ್ತ ಇದ್ದಾಳೆ. ಅಜ್ಜಂಗೆ ಬೇಕಡ ತಗೋ. ತಿನ್ನು ಒಂದ. ಅದು ಕೊಡು ನನಗೆ. ಯುಕ್ತಾಳಿಗೆ ಕಾಫಿ ಬೇಕಂತೆ. ಕಾಫಿ ಬೇಕಾ ನಿಂಗೆ? ನೋ, ಕಾಫಿ ಎಲ್ಲ ಕುಡಿಬಾರ್ದು ಯುಕ್ತ. ಜಾಯಿ ಕಾಫಿ ಕುಡಿತೆ ಕಳ್ಳ.
ಬಿಸಿ ಇದ್ದು ಮಗ.
ನೋ, ಹೊಡಿತೆ ಅಮ್ಮಂಗೆ.
ಬಿಸಿದ್ದು ಬಿಸಿದ್ದು. ಉಪ್ಪು ಮಕ್ಕ, ಉಪ್ಪು ಮಕ್ಕ.
ಇವಾಗ ಕಾಫಿ ಕುಡಿತಾ ಇದ್ದೀನಿ. ತಿಂಡಿ ಎಲ್ಲ ತಿಂದಾಗಿದೆ ಬೆಳಗ್ಗೆ. ಯುಕ್ತನೂ ಕಾಫಿ ಕುಡಿತಾ ಇದ್ದಾಳೆ ನೋಡಿ. ಸ್ಕೂಲಿಗೆ ಹೋಗದೆ ಕಾಫಿ ಕುಡಿತಾ ಇದ್ದಾಳೆ. ಅಲ್ಲಿ ತೋರಿಸಿ ತೋರಿಸಿ ನೋಡಿ ಅವಳ ಎಕ್ಸ್ಪ್ರೆಷನ್ ನೋಡು. ಶುಂಠಿ ನೋಡು, ಶುಂಠಿ.
ಕುಡಿತಿದ್ದೆ ಕಳ್ಳ. ಹಾಂ ಹಾಂ, ಹೌದല്ലേ? ಕಾಫಿ ಎಲ್ಲ ಕುಡಿತು ಅವಳು. ಸ್ಕೂಲಿಗೆ ಹೋಗ್ತಿಲ್ಲ ಇವತ್ತು? ಏಯ್, ಹೌದല്ലേ? ಸ್ಕೂಲಿಗೆ ಹೋಗ್ತಿಲ್ಲ? ಹೆಸರು ಹೋಗ್ತೆ?
ಹೆಸರು ಹೋಗ್ತಾ ಇವತ್ತು ಹೇಳು.
ಹಾಗೆ ನನ್ನ ಅಪ್ಪ ಅಮ್ಮ ಕೂಡ ಮನೆಗೆ ಹೊರಟರು. ಅವ್ರನ್ನ ಡ್ರಾಪ್ ಮಾಡೋಕೆ ನಾವು ಕೂಡ ಹೊರಟಿದ್ದೀವಿ ಹಳ್ಳಿಗೆ. ಒಂದಷ್ಟು ಲಗೇಜ್ ಎಲ್ಲ ಇತ್ತು, ಸೊ ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಜೊತೆಗೆ ಆನ್ the way Deepak ಅವರ ಬಿಲ್ಡಿಂಗ್ ರಿಲೇಟೆಡ್ ಒಂದು ಪ್ರಾಜೆಕ್ಟ್ ನಡೀತಾ ಇತ್ತು, ಕ್ಯಾಪ್ಟನ್ಸ್ ಕ್ಯಾಂಪ್ ಅಂತ ಸಿರ್ಸೆಲ್ಲ. ಅಲ್ಲಿ ವಿಸಿಟ್ ಮಾಡಿಬಿಟ್ಟು ನಂತರ ಹಳ್ಳಿ ಕಡೆ ಹೊರಟ್ವಿ. ಇಷ್ಟೇ ಇವತ್ತಿನ ರ್ಯಾಂಡಮ್ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಪರಮಜ್ಜನ ಕಥೆಗಳು ತುಂಬ ಜನ ಕೇಳಿದ್ದೀರಿ, ಸೊ ಫುಲ್ ಎಪಿಸೋಡನ್ನು ಅಪ್ಲೋಡ್ ಮಾಡ್ತೀನಿ. Keep watching. Thank you. Bye bye.